Hello everyone, welcome back to our channel. Friends, ನೋಡಿ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಬ್ಲೌಸ್ ಹೊಲಿಸಿ ಉಳಿದಿರುವಂತಹ ಬಟ್ಟೆಯನ್ನು ಉಪಯೋಗ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋಣ. ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ನಾನೀಗ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪವೇ ಸ್ವಲ್ಪ ಬಟ್ಟೆ ಇದ್ದರೆ ಸಾಕು, ಸೂಪರ್ ಆಗಿರುವ ವಸ್ತುವನ್ನ ರೆಡಿ ಮಾಡಬಹುದು. ನೋಡಿ, ಹೇಗಿದ್ರೂ ಬ್ಲೌಸ್ ಹೊಲಿಸ್ಬಿಟ್ಟು ಬಟ್ಟೆ ಉಳಿದೇ ಇರುತ್ತೆ ಅಲ್ವಾ, ಅದನ್ನು ಏನು ಮಾಡ್ತೀವಿ, ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಆದರೆ ಆ ಚಿಕ್ಕ ಚಿಕ್ಕ ಬಟ್ಟೆನೂ ಕೂಡ ಬಿಸಾಕದೇನೆ ಅದರಿಂದ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡ್ಬೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟೇ ಬಟ್ಟೆ ಇದ್ದರೆ ಸಾಕು, ಇದಿಷ್ಟೇ ಬಟ್ಟೆಯಲ್ಲಿ ಒಂದು ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಅದಕ್ಕಾಗಿ ನಾನಿಲ್ಲಿ ಬ್ಲೌಸನ್ನು ಹೊಲಿಸ್ಬಿಟ್ಟು ಉಳಿದಿರುವಂತಹ ಬಟ್ಟೆ ಇದು. ಬ್ಲ ಫುಲ್ ಬ್ಲೌಸ್ ಪೀಸೇ ತೊಗೊಂಡಿಲ್ಲ ನಾನು, ಬ್ಲೌಸ್ ಹೊಲಿಸ್ಬಿಟ್ಟು ಉಳಿದಿರುವಂತಹ ಬಟ್ಟೆಯಲ್ಲಿ ನಾನೀಗ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮಡಚ್ಕೊಂಡ್ಬಿಟ್ಟು ನೋಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡ ನಂತರ ನಮಗೆ ನೋಡಿ ಈ ರೀತಿ ನೀಟಾಗಿರುವಂತಹ ಒಂದು ಬಟ್ಟೆ ಪೀಸು ಸಿಕ್ಕಿದೆ. ಈಗ ಈ ರೀತಿ ನಾವು ಸ್ಕ್ವಯರ್ ಶೇಪಲ್ಲಿ ಬಟ್ಟೆ ತಗೊಂಡಾದಮೇಲೆ ನೋಡಿ ಈ ರೀತಿ ಸ್ಕ್ವಯರ್ ಶೇಪಲ್ಲಿ ಬಟ್ಟೆ ತೊಗೊಂಡಿರ್ತೀವಲ್ವ, ನೋಡಿ ಹೀಗೆ ಅದನ್ನು ಉಲ್ಟಾ ಯಾವುದು ಅಥವಾ ಸೀದಾ ಯಾವುದು ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ನೀವು ನೋಡಿ ಹೀಗೆ ಇದು ಮೇಲ್ಬದಿಯಲ್ಲಿ ಉಲ್ಟಾ ಆಗಿರೋದು, ಹಿನ್ ಹಿಂಬದಿದು ಬರಬೇಕು. ಸೊ ಅದನ್ನು ನೀವು ಇಟ್ಕೊಂಡ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬನ್ನಿ. ನೋಡಿ ಹೀಗೆ ನಾನು ಮಡಚಿಬಿಟ್ಟು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನಿಮಗೆ ಹೊಲಿಗೆ ಹಾಕೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ, ಸೊ ಹಾಗಾಗಿ ತೋರಿಸಿಲ್ಲ. ನೋಡಿ, ಈ ರೀತಿ ಮಡಚ್ಕೊಂಡ್ಬಿಟ್ಟು ನಾನು ಹೊಲಿಗೆನ ಹಾಕಿದ್ದೀನಿ. ನಂತರದಲ್ಲಿ ನೀವೇನು ಮಾಡಬೇಕು, ನೋಡಿ ಈ ರೀತಿ ನಾವು ರೆಡಿ ಮಾಡ್ಕೊಂಡ್ವಲ್ವ, ಮೇಲ್ಗಡೆ ಇದನ್ನು ನಾವು ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಈಗ ನೋಡಿ ಸೈಡಿಗಿದೆಯಲ್ಲ, ಸೈಡಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನೋಡಿ ಇಲ್ಲಿ ಹೀಗೆ ಎರಡೂ ಬದಿಯಲ್ಲೂ ಕೂಡ ನಾನು ಸೈಡಿಗೆ ಸ್ಟಿಚ್ ಮಾಡ್ತೀನಿ. ಸೈಡಿಗೆ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ಮತ್ತೆ ತಂದು ತೋರಿಸ್ತೀನಿ. ನೋಡಿ ಇಲ್ಲಿ ಮತ್ತು ಇಲ್ಲಿ ಎರಡೂ ಬದಿಯಲ್ಲೂ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಇವಾಗ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ಅಲ್ಲಿ ಇಲ್ಲಿ. ನೋಡಿ ಎರಡೂ ಬದಿಯಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದ ನಂತರ ನೋಡಿ ಹೀಗೆ ಲಾಸ್ಟಲ್ಲಿ ಕೊನೆಗೆ ನೀವೇನು ಮಾಡಬೇಕು, ಇದನ್ನು ಹೀಗೆ ಓಪನ್ ಮಾಡಿಬಿಟ್ಟು ನೋಡಿ ಈ ರೀತಿ ತ್ರಿಕೋನಾದ ಶೇಪಲ್ಲಿ ನೀವೇನು ಮಾಡಬೇಕು, ಲಾಸ್ಟ್ ಎಡ್ ಲಾಸ್ಟ್ ಎಡ್ಜಿಗೆ ಒಂದು ಇಂಚು ನೋಡಿ ಒಂದು ಇಂಚು ಬಿಟ್ಬಿಟ್ಟು ಇಷ್ಟು ಹೊಲಿಗೆ ಹಾಕ್ಕೊಂಡು ಬರಬೇಕು ಎರಡಕ್ಕೂ. ಅಲ್ಲಿ ನೋಡಿ ಈ ಸೈಡ್ ಮತ್ತು ಈ ಸೈಡ್ ಎರಡಕ್ಕೂ ಹೊಲಿಗೆ ಹಾಕ್ಕೊಂಡು ಬರಬೇಕು. ನೋಡಿ ಹೀಗೆ ನಾನೀಗ ಹೊಲಿಗೆ ಹಾಕಿದ್ದೀನಿ. ನೋಡಿ ನಂತರ ಎಕ್ಸ್ಟ್ರಾ ಪೀಸ್ ಇತ್ತಲ್ವ, ಫಸ್ಟು ನಾವೇನು ಕಟ್ ಮಾಡ್ಕೊಂಡ್ವಲ್ವ ಅದನ್ನು ನಾನು ಮತ್ತೆ ನೋಡಿ ಹೀಗೆ ಎರಡು ಪೀಸಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ.
ನೋಡಿ, ಹೀಗೆ ಎರಡು ಪೀಸಾಗಿ ನಾನು ಮತ್ತೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಬ್ಲೌಸನ್ನು ಹೊಲಿಸ್ಬಿಟ್ಟು ಬಿಟ್ಟಿದ್ದಂತಹ ಬಟ್ಟೆಯಲ್ಲಿ ಎಷ್ಟು ಚೆನ್ನಾಗಿರೋ ವಸ್ತುನ ರೆಡಿ ಮಾಡ್ಬೋದು ಗೊತ್ತಾ ನಿಮಗೆ? ನೋಡಿ, ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ನಾನು ಮಡಚಿಬಿಟ್ಟು ಹೊಲಿಗೆ ಹಾಕಿ ಮಾಡಿ ಹಾಕ್ಕೊಬರ್ತೀನಿ. ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ. ನೋಡಿ, ಈ ರೀತಿ ನಾನು ಈಗ ಹೀಗೆ ಕಟ್ ಮಾಡಿದ್ದನ್ನು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿರೋದನ್ನು ನಾವು ಇದಕ್ಕೆ ಅಟ್ಯಾಚ್ ಮಾಡೋಣ ಬನ್ನಿ. ಇದನ್ನು ಹೀಗೆ ನೋಡಿ, ಈ ರೀತಿ ನೀವು ಅಟ್ಯಾಚ್ ಮಾಡಬೇಕು. ಹ್ಯಾಂಡಲ್ ಹ್ಯಾಂಡಲ್ ಈ ರೀತಿ ಅಟ್ಯಾಚ್ ಮಾಡಿ ಎರಡಕ್ಕೂ ಕೂಡ, ಎರಡೂ ಬದಿಯಲ್ಲೂ ಕೂಡ ನಾನು ಇದನ್ನು ಅಟ್ಯಾಚ್ ಮಾಡಿಕೊಂಡು ಇದನ್ನು ಹೊಲಿಗೆ ಹಾಕ್ಕೊಂಡ್ಬಿಟ್ಟು ತಂದು ನಿಮಗೆ ತೋರಿಸ್ತೀನಿ. ಈ ಹ್ಯಾಂಡಲ್ನ ನೀವು ಕೈಯಲ್ಲಿ ಹೊಲಿಗೆನೂ ಕೂಡ ಹಾಕ್ಬೋದು ಅಥವಾ ಮಿಷನ್ನಲ್ಲಿ ಕೂಡ ಹಾಕ್ಬೋದು. ನೋಡಿ, ಎಷ್ಟು ಸುಂದರವಾಗಿರುವಂತಹ ವಸ್ತು ರೆಡಿ ಆಯಿತು ಅಂತ ಹೇಳಿ ತುಂಬ ಚೆನ್ನಾಗಾಗಿದೆ ಅಲ್ವಾ? ಹ್ಯಾಂಡ್ ಬ್ಯಾಗು ತುಂಬ ಎಷ್ಟು ಚೆನ್ನಾಗಾಗಿದೆ. ಸಣ್ಣ ಪುಟ್ಟ ಹಾಲು ತರೋದಕ್ಕೆ ಹೋಗೋದಕ್ಕೆ ಅಥವಾ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಲ್ಲೆಲ್ಲ ನಿಮಗೆ ಅನುಕೂಲ ಆಗುತ್ತೆ. ಅಥವಾ ಮಕ್ಕಳಿಗೆ ಆಟ ಆಡಲಿಕ್ಕೂ ಕೂಡ ನೀವು ಈ ರೀತಿ ಬ್ಯಾಗ್ಗಳನ್ನು ಮಾಡಿಬಿಟ್ಟು ಕೊಡ್ಬೋದು. ಅಥವಾ ಹಬ್ಬಕ್ಕೆ ಎಲ್ಲ ಬ ಕುಂಕುಮಕ್ಕೆ ಅರಿಶಿಣಕ್ಕೆ ಅಂತ ಹೇಳಿ ಬಂದವಾಗ ನೀವು ಅವರಿಗೆ ಬ್ಲೌಸ್ ಪೀಸ್ ಕೊಡೋ ಬದಲು ಈ ರೀತಿ ನೀವು ಸ್ಟಿಚ್ ಮಾಡಿಕೊಟ್ರೆ ಅದು ಯೂಸಾರು ಆಗುತ್ತೆ. ಕೆಲವರು ಬ್ಲೌಸ್ ಪೀಸನ್ನು ಯಾವಾಗಲೂ ಕೂಡ ಹೊಲಿಸ್ಕೊಳೋದಿಲ್ಲ ಅಲ್ವಾ? ಈ ರೀತಿ ನೀವು ಮಾಡಿಕೊಟ್ರೆ ಅಟ್ಲೀಸ್ಟ್ ಅವರಿಗೆ ಯೂಸಾರು ಆಗುತ್ತೆ. ನೋಡಿ, ಸಣ್ಣ ಪುಟ್ಟ ಕೀ ಇಟ್ಕೊಳಕ್ಕೆ ಅಥವಾ ಹಣ್ಣು ಹಂಪಲು ತರೋದಕ್ಕೆ ಅಥವಾ ಸಣ್ಣ ಸಣ್ಣ ಐಟಮ್ ಈ ಹಾಲನ್ನು ತರೋದಕ್ಕೆ ಹೋದವಾಗೆಲ್ಲ ನೀವು ಈ ರೀತಿ ಬ್ಯಾಗನ್ನು ಹಿಡ್ಕೊಂಡು ಹೋಗಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಸಿಂಪಲ್ಲಾಗಿ ಹಾಗೆಯೇ ಬೇಗನೆ ಫಟಾಫಟ್ ಅಂತ ಐದೇ ನಿಮಿಷದಲ್ಲಿ ನಾವು ಎಷ್ಟು ಚೆನ್ನಾಗಿರುವಂತಹ ಬ್ಯಾಗನ್ನು ರೆಡಿ ಮಾಡಿದ್ವಿ ಅಂತ ಹೇಳಿ. ಈ ವಿಡಿಯೋ ನೋಡಿದ ಮೇಲೆ ಇನ್ಮೇಲೆ ನೀವು ಬ್ಲೌಸ್ ಹೊಲಿಸಿ ಉಳಿದಿರುವಂತಹ ಬಟ್ಟೆನ ವೇಸ್ಟ್ ಮಾಡೋದಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿರುವಂತಹ ಬ ನಾವು ಬ್ಯಾಗನ್ನು ರೆಡಿ ಮಾಡಿದ್ವಿ ಅಂತ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗುತ್ತೆ ಅನಿಸಿದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ, ದೇವಸ್ಥಾನಕ್ಕೆಲ್ಲ ಹೋದವಾಗ ನಾವು ಈಗ ಎರಡು ಹಣ್ಣು, ಉದ್ದಿನ ಕಡ್ಡಿ ಹೀಗೆಲ್ಲ ತೊಗೊಂಡು ಹೋಗ್ತೀವಲ್ವ, ಆರಾಮಾಗಿ ನೋಡಿ ಹಣ್ಣು ಹಾಗೆ ಊದ್ಬತ್ತಿ ಎಲ್ಲವೂ ಕೂಡ ಹಿಡಿಯುತ್ತೆ. ಈಸಿಯಾಗಿ ನೀವು ಕ್ಯಾರಿ ಮಾಡಿ ತೊಗೊಂಡು ಹೋಗಬಹುದು.
ನೋಡಿ, ಈ ರೀತಿ ಚಿಕ್ಕದಾಗಿರುವ ಬಟ್ಟೆ ಇದ್ದರೂ ಕೂಡ ಅದರಿಂದ ನಾವು ಸೂಪರ್ ಆಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಗೊತ್ತಾ ನಿಮಗೆ. ನೋಡಿ, ಈ ರೀತಿ ಇಷ್ಟೇ ಇಷ್ಟೇ ಸ್ವಲ್ಪವೇ ಸ್ವಲ್ಪ ಬಟ್ಟೆ ತೊಗೊಂಡ್ಬಿಟ್ಟು ನಾವು ಪುಟಾಣಿ ಬಟ್ಟೆಯಿಂದ ಒಂದು ಉಪಯುಕ್ತವಾಗಿರುವಂತಹ ಎಲ್ಲ ಹೆಣ್ಮಕ್ಳಿಗೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡಬಹುದು ಗೊತ್ತಾ. ನೋಡಿ, ಅದಕ್ಕಾಗಿ ನಾನಿಲ್ಲಿ ತಗೊಂಡಿರೋದು ಒಂದು ಚಿಕ್ಕದಾಗಿರುವಂತಹ ಬಟ್ಟೆ. ನೋಡಿ, ಈ ಬಟ್ಟೆಯಲ್ಲಿ ಕೂಡ ನಾನು ನೋಡಿ ಒಂದು ಫ್ರಾಕಲ್ಲಿ ಈ ರೀತಿ ನಾನು ಕ ಹಿಂದ್ಗಡೆ ಕಟ್ಟಲಿಕ್ಕೆ ಅಂತ ಹೇಳಿ ಮಕ್ಕಳ ಫ್ರಾಕಲ್ಲಿ ಹಿಂದ್ಗಡೆ ಕಟ್ಟಲಿಕ್ಕೆ ಅಂತ ಹೇಳಿ ಈ ರೀತಿ ಕಸಿ ಇರುತ್ತಲ್ವ, ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕೇವಲ ಇದಿಷ್ಟೇ ಸಾಕು ನೋಡಿ, ಇದಿಷ್ಟು ಇದ್ದುಬಿಟ್ರೆ ಸಾಕು. ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ನೋಡಬಹುದು. ನೋಡಿ, ಈ ರೀತಿ ಕಸಿನ ತಗೊಂಡ್ಬಿಟ್ಟು ನಾನು ಎರಡೂ ಬದಿಯಲ್ಲೂ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ ಅಲ್ವಾ. ಈಗ ಎರಡೂ ಬದಿಯಲ್ಲೂ ಹೀಗೆ ಕಟ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ಇದ್ರ ಒಳಗಡೆ ನೋಡಿ, ಒಳಗಡೆ ಪೈಪ್ ಥರ ಇದೆಯಲ್ವಾ, ನೋಡಿ ಹೀಗೆ ಹೇಗಿದ್ರು ಇದು ಹೋಲ್ ಥರ ರೆಡಿಯಾಗಿದೆ. ಅಕಸ್ಮಾತ್ ನಿಮ್ಮ ಹತ್ರ ಈ ರೀತಿ ಕಸಿ ಇಲ್ಲ ಅನ್ನೋರು ನೀವೇನು ಮಾಡಬೇಕು, ಒಂದು ಬಟ್ಟೆ ತೊಗೊಂಡು ಈ ರೀತಿ ಮಡಚಿಬಿಟ್ಟು ಹೊಲಿಗೆ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ನಾನಿಲ್ಲಿ ಹೇಗಿದ್ರು ಕಸಿ ಇದೆಯಲ್ಲ, ಇದನ್ನೇ ನಾವು ಏನಾದರೂ ಯೂಸ್ ಮಾಡ್ಕೊಳೋಣ, ರೀಯೂಸ್ ಮಾಡೋಣ ಅಂತ ಹೇಳಿ ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬ್ಯಾಂಡ್ ಇರುತ್ತಲ್ವ, ಹಳೇದಾಯಿತು ಅಂತ ಹೇಳಿ ನಾವು ಕೆಲವೊಂದು ಸರಿ ಗಲೀಜಾಗಿದೆ, ಹಳೇದಾಗಿದೆ, ಅಯ್ಯೋ ಇದನ್ನು ಯಾರು ತೊಳಿತಾರೆ, ಎಣ್ಣೆ ತುಂಬ ಹತ್ತಿಬಿಟ್ಟಿದೆ ಅಂತ ಹೇಳಿ ನಾವು ಬಿಸಾಕ್ತಿರ್ತೀವಿ ಅಲ್ವಾ. ತುಂಬ ಎಣ್ಣೆ ಆದಾಗ ಇದ್ರದ್ದು ಕಲರ್ ಕೂಡ ಚೇಂಜ್ ಆಗಿಬಿಟ್ಟಿರುತ್ತೆ. ನೀವೇನು ಮಾಡಬೇಕು, ಇದನ್ನು ವಾಶ್ ಮಾಡಾದಮೇಲೆ ಈ ರೀತಿ ಬಳಸ್ಕೊಂಡ್ರೆ ನಿಮಗೆ ಹಳೆ ಥರದ್ದು ಕಾಣೋದೇ ಇಲ್ಲ, ಅದು ಬ್ಯಾಂಡು ಅಷ್ಟು ಚೆನ್ನಾಗಿ ಹೊಸ ಥರ ಆಗುತ್ತೆ. ನೋಡಿ, ಇದು ಎಣ್ಣೆ ಎಲ್ಲ ಹಾಕಿ ಎಣ್ಣೆ ಕೂದಲಿಗೆಲ್ಲ ತಾಗಿಬಿಟ್ಟು ಇದ್ರ ಕಲರೇ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಇದನ್ನು ವಾಶ್ ಮಾಡಿಬಿಟ್ಟು ಆ ಬ್ಯಾಂಡನ್ನು ವಾಶ್ ಮಾಡಿ ನೋಡಿ ಈ ರೀತಿ ಕಸಿ ಒಳಗಡೆ ಅದಕ್ಕೆ ಒಂದು ಪಿನ್ನನ್ನು ಹಾಕಿಬಿಟ್ಟು ಆ ಬ್ಯಾಂಡಿಗೆ ಒಂದು ತುದಿಗೆ ಪಿನ್ನನ್ನು ಹಾಕಿಬಿಟ್ಟು ಇದು ನಾವೇನು ಫಸ್ಟ್ ತೊಗೊಂಡಿದ್ವಲ್ಲ ಆ ಬಟ್ಟೆಯ ಒಳಗಡೆ, ಆ ಪೈಪ್ ಥರ ಇರುವಂತಹ ಬಟ್ಟೆಯ ಒಳಗಡೆ ಈ ರೀತಿ ಹಾಕ್ತಾಯಿದ್ದೀನಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಈಗ ಖಂಡಿತವಾಗ್ಲೂ ಪೂರ್ತಿ ಗೊತ್ತಾಗುತ್ತೆ, ಅರ್ಥ ಆಗಿರುತ್ತೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ನೋಡಿ, ಈ ರೀತಿ ಹೀಗೆ ಬ್ಯಾಂಡ್ ಒಳಗಡೆ ಪೂರ್ತಿಯಾಗಿ ನಾವು ಇದನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ನಿಧಾನಕ್ಕೆ ಈ ರೀತಿ ಪಿನ್ನಿನ ಸಹಾಯದಿಂದ ನೀವು ಈ ಪೂರ್ತಿ ಬಟ್ಟೆಯನ್ನು ಈ ಬ್ಯಾಂಡ್ ಒಳಗಡೆ ಹೀಗೆ ಹಾಕಬೇಕಾಗುತ್ತೆ. ಪಿನ್ನಿನ ಸಹಾಯದಿಂದ ನೀವು ಹಾಕಿದರೆ ಈಸಿಯಾಗಿ ಅದು ಬೇಗನೆ ಅದು ಹೋಗ್ಬಿಡುತ್ತೆ ಒಳಗಡೆ. ಸೊ ಹಾಗಾಗಿ ನೋಡಿ, ಹೀಗೆ ನಾನು ಒಳಗಡೆ ಇದನ್ನು ಹಾಕ್ತಾ ಇದ್ದೀನಿ. ಲಾಸ್ಟಿಗೆ ನೋಡಿ ಈ ರೀತಿ ಬಂತಲ್ವ. ಇವಾಗ ಈಗ ನೀವೇನು ಮಾಡಬೇಕು, ಈ ಪಿನ್ನಿನ ಸಹಾಯದಿಂದ ಇದನ್ನು ಕೂಡ ಹೊರಗಡೆ ಸ್ವಲ್ಪ ತೆಗೆದುಬಿಟ್ಟು ಯಾವುದೇ ಕಾರಣಕ್ಕೂ ತುದಿಗೆ ಅದು ಒಳಗಡೆ ಹೋಗದೇ ಇರೋ ರೀತಿ ನೋಡ್ಕೊಳ್ಳಿ. ನೋಡಿ ಈ ರೀತಿ ತಗೊಂಡ್ಬಿಟ್ಟು ಎಡ್ಜನ್ನು ನೀಟಾಗಿ ಕೈಯಲ್ಲಿ ನೀವು ಹಿಡ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಅದು ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದೇನು ಮಾಡಬೇಕು, ನೀವೀಗ ಎಡ್ಜನ್ನು ಹೊಲಿಬೇಕಾಗತ್ತೆ. ನೀವು ನೋಡ್ತಿರ್ಬೋದು ಪಿನ್ನನ್ನು ನಾನು ನೋಡಿ ಪಿನ್ ಒಳಗಡೆ ಒಂದು ಕುಂದನನ್ನು ಹಾಕಿದ್ದೀನಿ. ಯಾಕೆ ಅಂದರೆ ಪಿನ್ನು ಅಲ್ಲಿ ಮಿಡಲಲ್ಲಿ ಸಿಕ್ಕೋಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ನಾನು ಹಾಕ್ಕೊಂಡಿದ್ದೀನಿ. ನೀವು ಪಿನ್ನಿಗೆ ಅದೊಂದು ಬಟನ್ನಾರು ಹಾಕ್ಕೋಬಹುದು, ಅಥವಾ ಒಂದು ಸರದ್ದೇನಾದ್ರು ಮಣಿ ಏನಾದ್ರು ಹಾಕ್ಕೋಬೋದು, ಅಥವಾ ಈ ಥರ ಕುಂದನ್ ವರ್ಕಿಂದು ಕೂಡ ನೀವು ಹಾಕ್ಕೋಬೋದು. ಒಂದು ಪೇಪರ್ ತುಂಡು ಕೂಡ ನೀವು ಅದನ್ನು ಅದಕ್ಕೆ ಹಾಕ್ಕೋಬಹುದು. ತುಂಬಾ ಅದು ಯೂಸ್ಫುಲ್ ಆಗಿರುವಂಥ ಟಿಪ್ಸು. ನೀವೇನಾದ್ರು ಸೀರೆ ಉಟ್ಕೊಳ್ಳುವಾಗ ಈ ರೀತಿ ಪಿನ್ನನ್ನು ಹಾಕ್ಕೊಂಡ್ರೆ ನಿಮಗೆ ನಿಮ್ಮ ಸೀರೆ ಕೂಡ ಡ್ಯಾಮೇಜ್ ಆಗೋದಿಲ್ಲ, ಆ ಸೀರೆ ಒಳಗಡೆ ಪಿನ್ನು ಸಿಕ್ಕಾಕೊಳ್ಳೋದಿಲ್ಲ, ಬ್ಲೌಸ್ ಒಳಗಡೆ ಪಿನ್ನು ಸಿಕ್ಕಾಕೊಳ್ಳೋದಿಲ್ಲ. ಹಾಗಾಗಿ ಪಿನ್ಗಳಿಗೆ ನಾನು ಇದೇ ರೀತಿಯೇ ಎಲ್ಲ ಪಿನ್ನಿಗೂ ಹಾಕಿಟ್ಬಿಟ್ಟಿದ್ದೀನಿ. ನೋಡಿ ಈಗ ಈ ಬ್ಯಾಂಡನ್ನು ನಾವೇನು ಒಳಗಡೆ ಹಾಕಿದ್ವಲ್ವ, ಅದನ್ನು ನಾವು ಎಡ್ಜಿಗೆ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಿಡೋಣ. ಕೈಯಲ್ಲೇ ಸ್ಟಿಚ್ ಮಾಡಿ, ಇದಕ್ಕೇನು ಮಿಷನ್ ಬೇಕು ಅಂತೇನಿಲ್ಲ, ನೀವು ಕೈಯಲ್ಲಿ ಸ್ಟಿಚ್ ಮಾಡಿದರೆ ಆಯಿತು. ನೋಡಿ ನಾನು ಪೂರ್ತಿ ವಿಡಿಯೋದಲ್ಲಿ ಎಲ್ಲೂ ಕೂಡ ಮಿಷನ್ನಲ್ಲಿ ಹೊಲ್ದೇ ಇಲ್ಲ, ಕೈಯಲ್ಲೇ ಹೊಲ್ದಿರೋದು. ನೋಡಿ ಈ ರೀತಿ ನಾವು ಸ್ಟಿಚ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ನೋಡಿ ಎಡ್ಜಿಗೆ ಇದೆಯಲ್ಲ ಈ ತುದಿಯಿಂದ ಈ ತುದಿಗೆ ನಾನು ತೋರಿಸ್ತಾ ಇದ್ದೀನಲ್ಲ ಹೀಗೆ ನೋಡಿ, ಈ ತುದಿಯಿಂದ ಈ ತುದಿಗೆ ನೀವೇನು ಮಾಡಬೇಕು, ಇದನ್ನು ಅಟ್ಯಾಚ್ ಮಾಡಬೇಕು. ಹೀಗೆ ಅಟ್ಯಾಚ್ ಮಾಡಿದರೆ ನಿಮಗೆ ಸುಂದರವಾಗಿರುವಂತಹ ನಿಮ್ಮ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗಿರುವಂತಹ ಬ್ಯಾಂಡನ್ನು ನೀವು ನೀವೇ ಕೈಯಾರೆ ನೀವು ಮನೆಯಲ್ಲಿನ ಐದೇ ನಿಮಿಷದಲ್ಲಿ ಫಟಾಫಟ್ ಅಂತ ರೆಡಿ ಮಾಡಿ ಬಿಡಬಹುದು. ನೋಡಿ ವೇಸ್ಟ್ ಅಂತ ಬಿಸಾಕುವ ಬಟ್ಟೆಗಳಿಂದ ನಾವು ಈಸಿಯಾಗಿ ಆರಾಮಾಗಿ ನಾವು ನಮಗೆ ಬೇಕಾದ ರೀತಿಯಲ್ಲಿ ಬೇಕಾದ ಕಲರಲ್ಲಿ ಬ್ಯಾಂಡ್ಗಳನ್ನು ನಾವೇ ರೆಡಿ ಮಾಡ್ಕೊಂಡು ಬಿಡಬಹುದು. ನೋಡಿ ಅಂಗಡಿಯಿಂದ ತರೋ ಅವಶ್ಯಕತೆಯೇ ಇರೋದಿಲ್ಲ, ಹಾಗೆಯೇ ಖರ್ಚು ಕೂಡ ಕಡಿಮೆ ಆಗುತ್ತೆ. ನೋಡಿ ಈ ರೀತಿಯ ಬ್ಯಾಂಡ್ಗಳನ್ನು ತಯಾರಿಸ್ಬಿಟ್ಟು ಕೆಲವರು ಬಿಸ್ನೆಸ್ ಕೂಡ ಮಾಡ್ತಾರೆ. ನೋಡಿ ಹೀಗೆ ನಾವು ಒಳಗಡೆ ಅದನ್ನು ಒಳಗಡೆ ಹೋಗುವಂತೆ, ಅದೇನು ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಅದು ಕಾಣದೇ ಇರುವಂತೆ ಹೀಗೆ ಸ್ಟಿಚ್ ಮಾಡಬೇಕು. ನೀವು ಯಾವ ಕಲರಿನ ಬಟ್ಟೆ ಇರುತ್ತೆ ನೋಡಿ ಅದೇ ಕಲರಿನ ಥ್ರೆಡ್ಡನ್ನು ತಗೊಂಡ್ರೆ, ಅದೇ ಕಲರಿನ ದಾರವನ್ನು ತಗೊಂಡ್ರೆ ಅದು ಚೆನ್ನಾಗೇ ಕಾಣಿಸುತ್ತೆ. ಬೇರೆ ಕಲರಿನ ದಾರ ತಗೊಂಡ್ರೆ ಅದು ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ ನೀವು ಇದೇ ಕಲರಿನ ಅದೇನು ಡ್ರೆಸ್ ತೊಗೊಂಡಿರ್ತೀರಲ್ವ, ಅದೇನು ಯಾವ ಕಲರಿನ ಬಟ್ಟೆ ತೊಗೊಂಡಿರ್ತೀರಲ್ಲ ಅದೇ ಕಲರಿನ ದಾರವನ್ನು ತೊಗೊಂಡ್ಬಿಟ್ಟು ನೀವು ಸ್ಟಿಚ್ ಮಾಡಿದರೆ ಒಳ್ಳೆಯದು. ನೋಡಿ ಈ ರೀತಿ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬಂದಮೇಲೆ ನಿಮಗೆ ತೋರಿಸ್ತೀನಿ.
ನೋಡಿ, ಇವಾಗ ಪೂರ್ತಿ ಬ್ಯಾಂಡನ್ನು ನಾನು ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ನಿ. ಈಗ ನೀಟಾಗಿ ನೋಡಿ ಹೀಗೆ ಎಲ್ಲ ಕಡೆ ಇದನ್ನು ನೀಟಾಗಿ ಹೀಗೆ ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನು ಈಕ್ವಲ್ ಆಗಿ ಮಾಡಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಬ್ಯಾಂಡು ಮನೆಯಲ್ಲೇ ನಾವು ಫಟಾಫಟ್ ಅಂತ ಐದೇ ನಿಮಿಷದಲ್ಲಿ ರೆಡಿ ಮಾಡಿದ್ವಿ ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನೀವು ಸೀರೆಯ ಬ್ಲೌಸನ್ನು ಹೊಲಿಯೋಕ್ಕೆ ಕೊಟ್ಟವಾಗ ಅಲ್ಲಿ ಉಳಿದಿರುವಂತಹ ಬಟ್ಟೆಯಿಂದ ಕೂಡ ನೀವು ಈ ರೀತಿ ಬ್ಯಾಂಡ್ಗಳನ್ನು ತಯಾರು ಮಾಡ್ಕೋಬಹುದು. ಆಗ ನೀವು ಸೀರೆಗೆ ಮ್ಯಾಚಿಂಗ್ ಇರುವಂತೆ ಹಾಗೆ ಡ್ರೆಸ್ಸಿಗೆ ಮ್ಯಾಚಿಂಗ್ ಇರುವಂತೆ ಬ್ಯಾಂಡ್ಗಳನ್ನು ನೀವೇ ತಯಾರು ಮಾಡ್ಕೊಂಡ್ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ?
ಫ್ರೆಂಡ್ಸ್, ನಿಮಗೆಲ್ರಿಗೂ ಗೊತ್ತಿರುವಂತೆ ನಮ್ಮ ಚಾನಲ್ನಲ್ಲಿ ಈಗ ಆಲ್ರೆಡಿ ಹಳೆ ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ನೀವು ಯಾವ್ಯಾವ ರೀತಿ ಅದನ್ನು ಬಳಸಬಹುದು ಮತ್ತು ಹೇಗೆ ರೀಯೂಸ್ ಮಾಡಬಹುದು ಅಂತ ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋಸ್ ಬಂದಿದ್ದಾವೆ. ಸೊ ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ. ಹಾಗೆಯೇ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಹೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿದರೆ ಆ ರೀತಿ ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ನೀವು ನೋಡ್ತಿರ್ಬೋದು ಇದು ಜಡೆಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೋಡಿ, ಈ ರೀತಿ ನಾವು ಮನೆಯಲ್ಲಿ ಈ ಥರ ಬ್ಯಾಂಡ್ಗಳನ್ನು ತಯಾರಿಸ್ಬಿಟ್ಟು ಅದನ್ನು ಬಿಸ್ನೆಸ್ ಕೂಡ ಮಾಡಬಹುದು. ನೀವು ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋಗಿ ಮಾತಾಡಿಕೊಂಡ್ರೆ ಅಲ್ಲಿ ಕೂಡ ನೀವು ಈ ರೀತಿ ಬ್ಯಾಂಡ್ಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಮಾತಾಡಿಕೊಂಡ್ರೆ ಅದನ್ನು ಕೂಡ ನೀವು ಒಂದು ಬಿಸ್ನೆಸ್ ಆಗಿ ಕೂಡ ಮಾಡಬಹುದು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಓಕೆ, ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.